Guys, welcome back another video. Finale ವಾರ ಬಂದೇ ಬಿಡ್ತು ಹತ್ರ. ನೋಡ್ತಾ ನೋಡ್ತಾ ಇನ್ನೂ 2 ವಾರಗಳ ಅಷ್ಟೇ ಬಾಕಿ. ಅದರಲ್ಲಿ ಈ ವಾರ ಯಾರ ಮನೆಯಿಂದ ಹೋಗ್ತಾರೆ ಅನ್ನೋದು ಕ್ಯೂರಿಯಾಸಿಟಿ ತುಂಬಾನೇ ಇದೆ. ಯಾಕಂದ್ರೆ ಇವರೆಲ್ಲ ಟಫ್ ಕಾಂಪಿಟೇಟರೇ. ಹಾಗಾಗಿ ಈ ವಾರ ಯಾರ ಮನೆಗೆ ಹೋಗ್ಬೋದು ಅನ್ನೋದನ್ನ ನೋಡೋಣ. ಅಂದ್ರೆ ಕ್ಯೂರಿಯಾಸಿಟಿ ನನಗೂ ಇದೆ. ಯಾರ್ಯಾರು ಎಲಿಮಿನೇಟ್ ಆಗಿದ್ದಾರೆ ಗೊತ್ತಿರುವ ಹಾಗೆ ನಿಮಗೆ ಚೈತ್ರ ಅವರು, ಮೋಕ್ಷಿತಾ ಅವರು, ಭವ್ಯ ಅವರು, ಧನ್ರಾಜ್ ಹಾಗೂ ತ್ರಿವಿಕ್ರಮ್ ಅವರು, ಇವರು ಎಲಿಮಿನೇಟ್ ಆಗಿದ್ದಾರೆ. ಇನ್ನು ಇವರಲ್ಲಿ ಯಾರು ಹೋಗ್ಬೋದು ಅಂತ ಹೇಳಿ ನೋಡೋದಾದ್ರೆ ಎಲ್ಲರೂ ಪರ್ಫಾರ್ಮೆನ್ಸ್ ಸಖತ್ತಾಗಿ ಮಾಡಿದ್ದಾರೆ. ಬಟ್ ಇದರಲ್ಲಿ ಸ್ವಲ್ಪ ಮುಂಚೆಯಿಂದನೂ ನೋಡ್ಕೊಂಡ್ ಬಂದ್ರೆ ಇವಾಗೂ ಕಂಪೇರ್ ಮಾಡಿದ್ರೆ ಸ್ವಲ್ಪ ಚೈತ್ರ ಅವರು ಎಲ್ಲೋ ಟಾಸ್ಕ್ಗಳಾಗಲಿ ಮನೆ ಇದ್ರಲ್ಲಾಗಲಿ ಸ್ವಲ್ಪ ಏರಿಳಿತಗಳಿದೆ ಅವರಲ್ಲಿ ಅಂತ ಹೇಳಿ. ಇನ್ನು ಕಂಪೇರ್ ಮಾಡಿದ್ರೆ ಭವ್ಯ ಅವರು ಸಖತ್ತಾಗಿ ಆಟ ಆಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಫಸ್ಟಿಂದಾನು ಸ್ವಲ್ಪ ಆಟ ಆಡ್ತಾ ಬಂದ್ರು, ಈಗಲೂ ಸ್ಟ್ರಾಂಗ್ ಆಗಿ ಆಟ ಆಡ್ತಾ ಇದ್ದಾರೆ. ಇನ್ನು ತ್ರಿವಿಕ್ರಮ್ ಅಂತೂ ಕೇಳೋದೇ ಬೇಡ. ಅವರು ಫಿಸಿಕಲಿ ಮೆಂಟಲಿ ಎಲ್ಲದರಲ್ಲೂ ಸ್ಟ್ರಾಂಗ್ ಆಗಿ ಸಖತ್ತಾಗಿ ಆಟ ಆಡ್ತಾ ಇದ್ದಾರೆ. ಧನರಾಜ್ ಅವರು ಕೂಡ ಸೂಪರು. ಯಾಕಂತ ಹೇಳಿದ್ರೆ ಅವರು ಗ್ರಾಫ್ ಕೂಡ ಫಸ್ಟಿಂದ ಹಿಂಗಿತ್ತು, ಸ್ವಲ್ಪ ಗ್ರಾಫ್ ಏರ್ತಾ ಇದೆ, ಆಟ ಆಡ್ತಾ ಇದ್ದಾರೆ. ಇನ್ನು ಮೋಕ್ಷಿತಾ ಅವರು ಸ್ವಲ್ಪ ಎಲ್ಲೋ ಟಾಸ್ಕ್ ಅಂತ ಬಂದ್ರೆ ಎಲ್ಲ ಆಗಲಿ ಸ್ವಲ್ಪ ಡೌನ್ ಇರ್ತಾರೆ. ಸೊ ಹೇಳಲಿಕ್ಕಾಗಲ್ಲ ಯಾರು ಹೇಗೆ ಅಂತ ಹೇಳಿ. ಬಟ್ ಚೈತ್ರ ಮತ್ತೆ ಮೋಕ್ಷಿತಾ ಅವ್ರ ನಡುವೆ ಸ್ವಲ್ಪ ಫೈಟ್ ಆಗ್ಬೋದು ಈ ವಾರ, ಇಬ್ಬರಲ್ಲಿ ಯಾರಾದ್ರೂ ಒಬ್ರು ಹೋಗ್ಬೋದು ಅನ್ನೋದು ನನಗನಿಸಿಕೆ. ಗೈಸ್, ನಿಮ್ಮ ಪ್ರಕಾರ ನೀವು ನೋಡಿರ್ತೀರಾ, ನಿಮಗೆ ನಿಮ್ಮ ಸಿಕ್ಸ್ ಸೆನ್ಸ್ ಹೇಳೋ ಪ್ರಕಾರ ಯಾರು ಈ ಸಲ ಮನೆಗೆ ಹೋಗ್ಬೋದು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಮತ್ತೆ ನಿನ್ನೆ ಎಪಿಸೋಡಲ್ಲಿ ನೋಡಿರ್ತೀರಾ, ಟಾಸ್ಕ್ ಗೆದ್ದು ಹನುಮಂತ ಫಿನಾಲೆ ಟು ಟಿಕೆಟ್ ಗೆದ್ರು. ಸೊ ಖುಷಿ ಆಯಿತು ತುಂಬಾನೇ. ನಾನು ನಿನ್ನೆ ಒಂದು ಪ್ರೊಮೋದ ಅಪ್ಡೇಟ್ ಹೇಳಿದ್ದೆ, ಅದು ನಂಗೆ ನೋಡಿದ್ರೆ ಪ್ರೊಮೋದಲ್ಲಿ ಭವ್ಯಾರು ಅಂತ ಹೇಳಿ. ಸಾರಿ ಗಾಯ್ಸ್, ನನ್ನ ಗೆಸ್ ತಪ್ಪಾಯಿತು. ಹನುಮಂತ ಅವ್ರಿಗೆ ತುಂಬಾ ಜನ ಕಮೆಂಟ್ ಮಾಡಿದ್ರಿ ಹನುಮಂತ ಗೆದ್ದಿದ್ದಾರೆ ಅಂತ ಹೇಳ್ಕೊಂಡು. ಹನುಮಂತ ಗೆದ್ದಿದ್ದು ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಈಸಿಯಾಗಿ ಸ್ಪೀಡ್ ಆಗಿ ಟಾಸ್ಕ್ ಅನ್ನ ಮುಗಿಸಿ ಅವರು ಗೆದ್ರು. ಸೊ ಖುಷಿ ಇದೆ ನಿಮಗೆ. ಈ ವಾರ ಮನೆಯಿಂದ ಯಾರು ಹೋಗ್ಬೇಕು ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. Love you all.